LOKESH HIDAKAL YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಪ್ರಚಲಿತ ಘಟನೆಗಳ ಬಗ್ಗೆ ಚರ್ಚಿಸೋಣ. ಮೊದಲನೇ ಪ್ರಶ್ನೆ, ಮೊಯ್ದಮ್ ಇತ್ತೀಚೆಗೆ ಯುನೆಸ್ಕೋ ಎಷ್ಟನೇ ತಾಣವಾಗಿ ಆಯ್ಕೆಯಾಗಿದೆ? Options A 40, options B 42, option C 43, options D 41. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 43. ಮೊಯ್ದಮ್ ಎಂಬ ಪ್ರದೇಶ ಆಸಾಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಭಾರತದ 41ನೇ ಯುನೆಸ್ಕೋ ತಾಣವಾಗಿ ವೆಸ್ಟ್ ಬೆಂಗಾಲದ ಶಾಂತಿನಿಕೇತನ ಆಯ್ಕೆವಾಗಿತ್ತು. 42ನೇ ಯುನೆಸ್ಕೋ ತಾಣವಾಗಿ ಕರ್ನಾಟಕದ ಹೊಯ್ಸಳ ದೇವಾಲಯ ಆಯ್ಕೆವಾಗಿದ್ದವು. ಈ ಯುನೆಸ್ಕೋ ಕೇಂದ್ರ ಕಚೇರಿ ಪ್ಯಾರಿಸ್ನಲ್ಲಿದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಯುನೆಸ್ಕೋ ಸ್ಥಳಗಳನ್ನು ಹೊಂದಿರುವ ದೇಶ ಇಟಲಿ ದೇಶ. ಕರ್ನಾಟಕದಲ್ಲಿ 4 ಯುನೆಸ್ಕೋ ಸ್ಥಳಗಳಿವೆ. ಮೊದಲನೆಯದು 1986ರಲ್ಲಿ ಹಂಪಿ, ಎರಡನೆಯದು 1987ರಲ್ಲಿ ಪಟ್ಟದಕಲ್ಲು, ಮೂರನೆಯದು 2012ರಲ್ಲಿ ಪಶ್ಚಿಮ ಘಟ್ಟಗಳು, ನಾಲ್ಕನೆಯದು 2023ರಲ್ಲಿ ಹೊಯ್ಸಳ ದೇವಾಲಯಗಳು. ಪ್ರತಿ ವರ್ಷ ಏಪ್ರಿಲ್ 18ರಂದು ಯುನೆಸ್ಕೋ ದಿನವನ್ನು ಆಚರಿಸುತ್ತೇವೆ. ಮುಂದಿನ ಪ್ರಶ್ನೆ, ದೇಶದಲ್ಲಿ ಎಷ್ಟನೇ ಲೋಕಸಭೆ ಆವೃತ್ತಿ ನಡೆದಿದೆ? ಆಪ್ಷನ್ಸ್ ಎ 16ನೇ, ಆಪ್ಷನ್ಸ್ ಬಿ 17, ಆಪ್ಷನ್ ಸಿ 18, ಆಪ್ಷನ್ಸ್ ಡಿ 19. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 18. 18ನೇ ಲೋಕಸಭೆ ಚುನಾವಣೆಯ ಈ ವರ್ಷದ ಧ್ಯೇಯವಾಕ್ಯ ಚುನಾವಣೆ ಪರ್ವ ದೇಶದ ಗರ್ವ. ಭಾರತದಲ್ಲಿ ಪ್ರಸ್ತುತ 543 ಲೋಕಸಭೆ ಸ್ಥಾನಗಳಿವೆ. ಮುಂದಿನ ಪ್ರಶ್ನೆ, 2024ರ ಗಣರಾಜ್ಯೋತ್ಸವದಲ್ಲಿ ಅತ್ಯುತ್ತಮ ಸ್ತಬ್ಧ ಚಿತ್ರ ಪಡೆದ ರಾಜ್ಯ ಯಾವುದು? Option C Maharashtra, options B Uttar Pradesh, option C Odisha, options D Gujarat. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಒಡಿಶಾ. 2021ರಲ್ಲಿ 24ರಲ್ಲಿ ಗಣರಾಜ್ಯೋತ್ಸವ ಆತಿಥ್ಯ ವಹಿಸಿದವರು ಫ್ರಾನ್ಸ್ ದೇಶದ ಮ್ಯಾಕ್ರೋನ್. ಒಡಿಶಾ ರಾಜ್ಯ ಮಹಿಳಾ ಸಬಲೀಕರಣ ಚಿತ್ರವನ್ನು ಪ್ರದರ್ಶಿಸಿತು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಗುಟ್ಕಾ ನಿಷೇಧ ಮಾಡಲಾಗಿದೆ? Option C Telangana, options B Karnataka, option C Gujarat, options D Tamil Nadu. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ತೆಲಂಗಾಣ.
ಈ ತೆಲಂಗಾಣ ರಾಜ್ಯ 2014ರಲ್ಲಿ ರಚನೆಯಾಗಿದೆ. ಶ್ರೀಕೃಷ್ಣ ಆಯೋಗದ ಶಿಫಾರಸಿನ ಮೇರೆಗೆ ಈ ರಾಜ್ಯ ರಚನೆಯಾಗಿದೆ. ಮುಂದಿನ ಪ್ರಶ್ನೆ, ಚಂದ್ರನ ಅಧ್ಯಯನಕ್ಕಾಗಿ ಚಾಂಗ್ ಇ 6 ನೌಕೆ ಉಡಾವಣೆ ಮಾಡಿದ ದೇಶ ಯಾವುದು? ಆಪ್ಷನ್ಸ್ ಎ ರಷ್ಯಾ ದೇಶ, options B Bharat, option C China, options D America. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಭೂಮಿಗೆ ಇರುವ ಏಕೈಕ ನೈಸರ್ಗಿಕ ಉಪಗ್ರಹ ಎಂದರೆ ಅದು ಚಂದ್ರ. ರಷ್ಯಾ ದೇಶವು ಚಂದ್ರನ ಅಧ್ಯಯನಕ್ಕಾಗಿ ಲೂನಾ ಪ್ರಾಜೆಕ್ಟ್ ಕೈಗೊಂಡಿತ್ತು. ಭಾರತ ಚಂದ್ರನ ಅಧ್ಯಯನಕ್ಕಾಗಿ ಚಂದ್ರಯಾನ ಕೈಗೊಂಡ ಜಗತ್ತಿನ ನಾಲ್ಕನೇ ದೇಶ. ಅಮೆರಿಕ ದೇಶವು ಕೂಡ ಚಂದ್ರನ ಅಧ್ಯಯನಕ್ಕಾಗಿ ಅಪೋಲೋ ಪ್ರಾಜೆಕ್ಟನ್ನು ಕೂಡ ಕೈಗೊಂಡಿತ್ತು. ಚಾಂಗ್ ಇ 6 ನೌಕೆ ಮೇ 3, 2024ರಂದು ಉಡಾವಣೆ ಆಗಿತ್ತು. ಮುಂದಿನ ಪ್ರಶ್ನೆ, 2024ರ ಅಂತಾರಾಷ್ಟ್ರೀಯ ಯೋಗ ದಿನ ಆಯೋಜಿತ ಸ್ಥಳ ಯಾವುದು? Options A Srinagar, options B Ladakh, option C Nashik, options D Pune. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀನಗರ. 2024ರಲ್ಲಿ ಯೋಗ ದಿನದ ಆವೃತ್ತಿ 10ನೇ ಆವೃತ್ತಿ. ಜಮ್ಮು ಮತ್ತು ಕಾಶ್ಮೀರದ ದಾಲ್ ಸರೋವರ ಬಳಿ ಈ ಯೋಗ ದಿನ ಆಯೋಜನವಾಗಿತ್ತು. ಈ ವರ್ಷದ ಥೀಮ್ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ. ಈ ಯೋಗ ದಿನಾಚರಣೆ ಪ್ರಾರಂಭ ಮಾಡಿದ್ದು 2014. ಮೊದಲನೇ ಯೋಗ ದಿನಾಚರಣೆ ನವದೆಹಲಿಯಲ್ಲಿ 2015ರಲ್ಲಿ ಪ್ರಾರಂಭವಾಗಿತ್ತು. 2022ರಲ್ಲಿ ಮೈಸೂರಿನಲ್ಲಿ ಈ ಯೋಗ ದಿನವನ್ನು ಆಯೋಜಿಸಲಾಗಿತ್ತು. ಭಾರತದ ಯೋಗದ ಪಿತಾಮಹ ಪತಂಜಲಿ ಎಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, G7 2024 ಆಯೋಜನೆಯ ದೇಶ ಯಾವುದು? Option C Italy, options B France, option C Canada, options D Germany. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ಇಟಲಿ. G7 ವಿಶ್ವದ ಏಳು ಅಭಿವೃದ್ಧಿ ಹೊಂದಿದ ದೇಶಗಳ ಗುಂಪು. ಆ ಅಭಿವೃದ್ಧಿ ಹೊಂದಿದ ದೇಶಗಳು: ಮೊದಲನೆಯದು ಇಟಲಿ, ಎರಡನೆಯದು ಫ್ರಾನ್ಸ್, ಮೂರನೆಯದು ಕೆನಡಾ, ನಾಲ್ಕನೆಯದು ಜರ್ಮನಿ, ಐದನೆಯದು ಜಪಾನ್, ಆರನೆಯದು ಇಂಗ್ಲೆಂಡ್, ಏಳನೆಯದು ಅಮೇರಿಕ. ಈ G7 ಸ್ಥಾಪನೆಯಾದದ್ದು 1975ರಲ್ಲಿ. ಆರಂಭದಲ್ಲಿ G6 ರಾಷ್ಟ್ರಗಳ ಗುಂಪು ಅಷ್ಟೇ ಇತ್ತು, ಕೆನಡಾ ಇರುವುದಿಲ್ಲ. 1976ರಲ್ಲಿ ಏಳನೇ ರಾಷ್ಟ್ರವಾಗಿ ಕೆನಡಾ G7 ಗುಂಪಿನಲ್ಲಿ ಸೇರಿಕೊಂಡಿತು. ಭಾರತ G7 ಸದಸ್ಯ ರಾಷ್ಟ್ರವಲ್ಲ.